ಶಿಲ್ಪಕ್ಕ, ಶಿಲ್ಪಕ್ಕ.
ಬಾ ಬಾ ಸೊನ್ನದಕ್ಕ, ಇಲ್ಲಿ ಒಳಗದೀನ್ ಬಾ, ಅಡಿಗೆ ಮನ್ಯಾಗ ಅದೀನ್ ಬಾ. ಇಲ್ಲಿ ಒಂದಿವ್ಸ ಬಾಂಡೆ ಇದು ತಿಕ್ಕತ್ತಿದ್ದೆ ಬಾ.
ಅಯ್ಯ, ಬಾಂಡೆ ತಿಕ್ಕತ್ತೇನು? ತಿಕ್ ತಿಕ್.
ಇಲ್ಲ, ಇನ್ನೊಂದು ನಾಲ್ಕು ಅದಾವ, ಕುಂದ್ರ ಬಂದೆ. ಯಾಕ ಏನು ಬಗ್ಗೆ ನೆನೆಸ್ಕೊಂಡೇವ ನನ್ನ? ಯಾಕೆ ನಿನ್ ಮತ್ತೆ ಮಗಂದು ಏನಾಯ್ತು? ಅದು ಕನ್ಯೆ ನೋಡಿ ಬಂದಿತ್ತಲ್ಲ.
ಏ ಒಲ್ಲೆತ್ತವ ಅವ, ಅವನಿಗೇನ ಮನ್ಸಿಗೆ ಬಂದಿಲ್ಲತ್ತ, ಒಲ್ಲೆತ್ತಂದನ. ಅದಕ್ಕೆ ಮತ್ತೆ ಈಗ ಹೇಳ ಇನ್ನೊಂದು ವನಜ, ಅದನ್ನಾರ ನೋಡಿ ಬರೋಣ ಅಂತ ಹೇಳಿ ಅವನಿಗೆ. ನಾಳೆ ಮತ್ತೆ ಸಂಡೇ ಬರ್ತಾನಲ್ಲ, ಅವಾಗ ಸಂಡೇ ಹೋಗಿ ನೋಡಿ ಬರೋಣ ಅಂತ ಹೇಳಿನಿ, ಹ್ಞೂ ಅಂದಾನ.
ಹೌದೇನ? ಇರ್ಲಿ ಬಿಡು, ಮತ್ತೆ ಏನು ಮಾಡೋದು? ಅವ್ನಿಗೆ ಯಾವ್ದು ಮನ್ಸಿಗೆ ಉರ್ತೈತೆ ಅದು ಆಗೋಲಕ್ಕ. ಮತ್ತೆ ಮನ್ಸಿಗೆ ಬಂದಿಲ್ಲ ಅಂದ್ರೆ ಏನು ಮಾಡೋದಿನ?
ಅದೇ ಒಂದಿನ ಯೋಚನೆ ಮಾಡಪ್ಪ ಅಂತ ಟೈಮ್ ಕೊಟ್ಟಿದ್ದೀವ. ಒಂದಿನ ಕೊಟ್ರಟ್ಟೆ ಎರಡು ದಿನ ಕೊಟ್ರಟ್ಟೆ ನನಗೆ ಇಷ್ಟನೇ ಆಗಿಲ್ಲ ಹುಡುಗಿ ಅತ್ತ ಅಂದ್ ಅದಕ್ಕೆ ಬಿಟ್ಟೆವು ನಾವು.
ಅಲ್ಲ, ಮತ್ತೆ ಮೊದಲಾರಿ ಕೇಳ್ಕೊಂಬಿಡ್ಬೇಕಿಲ್ಲ ನೀವು, ಏನು ಕಲ್ತಾಳ ಏನಿಲ್ಲ, ಮತ್ತು ಹಂಗೆ ಡಬಲ್ ಡಿಗ್ರಿ ಬೇಡ್ತಾನ ಅಂತಾರೆ ಅಂತಿ, ಮತ್ತು ಮೊದ್ಲಾರೆ ಕೇಳ್ಕೊಂಬಿಡ್ಬೇಕಿಲ್ಲ ನೀವು.
ಆಗ ಅವರು ಬಯೋಡೇಟಾನು ಕಳ್ಸಿದ್ದಿಲ್ಲ, ಫೋಟೋನು ಕಳ್ಸಿದ್ದಿಲ್ಲ. ಕಳ್ಸಿಲ್ಲ ಏನಾಯ್ತು ಮತ್ತು ಕಳಿಸ್ರಿ, ನಾವು ಕಳ್ಸಿವಲ್ಲ ಅಂತಲೇ. ಇಲ್ರಿ, ಆಕಿನ ಫೋಟೋ ಭಾಳ ಹಿಂದಿಂದ ಅದಾವು, ರಿಯಲ್ ಆಗಿ ಈಗಿಂದ ಬೇರೆ ಆಕೈತಿ, ಮತ್ತು ಅವಾಗಿನ ಯಾಕೆ ಕಳ್ಸಿರ ಅಂದ್ಗಿಂದಿರ ತಂದು ಸುಮ್ಮ ಬಂದು ನೋಡ್ಕೊಂಡು ಹೋಗ್ರಿ ಅಂದರು. ಆಯ್ತು ಬಿಡು, ಈಕಿ ಚಂದ ಇದೆ, ಹುಡುಗಿ ಎಲ್ಲ ಚಂದ ಐತಿ, ಆದ್ರೆ ಅದು ಡಬಲ್ ಡಿಗ್ರಿ ಆಗಿಲ್ಲ, ಅದ್ರದ್ದು ಬಿ ಆಗೈತಿ. ಆಕಿಗೆ ವನಜಾಗ ಗೊತ್ತಿದ್ದಿದ್ದಿಲ್ಲ ಏನು, ಆಕಿ ಬಿಕಾಮ್ ಅಂದ್ಲು ಬಿಡು ಫಸ್ಟಿಗೆ ಅವತ್ತು ಹೋದಾಗ. ಆಮೇಲೆ ಅದು ಹೇಳ್ತಿದ್ದಿದ್ದಂಗೆ ಬಿ ಆಗೈತ್ರಿ ಅತ್ತಂದು. ಮತ್ತು ಅದಕ್ಕೆ ಅವ ಹುಡುಗ ವಲ್ಲೆನತನ, ಮೊದಲೇ ಅವ ನಂಗೆ ನೌಕರಿ ಮಾಡಕ್ಕೆ ಬೇಕು, ಡಬಲ್ ಡಿಗ್ರಿನೇ ಆಗಿರ್ಬೇಕು ಆಕಿಂದು ಅತ್ತ ಅವ ಅವಂದು. ಮತ್ತಿಗೆ ಏನು ಹೇಳೇ ಇಲ್ವ. ಅದಕ್ಕೆ ಈ ಸರ್ತಿ ಪಕ್ಕ ಒಟ್ಟು ಫೋಟೋ ಗಿಟೋ ತರಿಸಿ ಸುಮ್ಮನೆ ಹೋಗಿ ಮತ್ತೆ ಅಸಹ್ಯ ಆಗ್ಬಾರ್ದದು, ಅಯ್ಯೋ ನೋಡಿದ್ರು ಬರೀ ಒಲ್ ಒಲ್ ಅಂತಾರಂತ. ಅದಕ್ಕೆ ಹೇಳಿನಿ, ಹ್ಞೂ ಅಂತಂದಾನ. ಈ ಸತಿ ಫೋಟೋ ಬಯೋಡೇಟಾ ಒಟ್ಟು ಡಿಟ್ಟೋ ಬಿಡಿಸ್ಕೊಂಡೇ ಹೋಗ್ತೀವಿ ಸದ್. ಈ ಸರ್ತಿ ಯಾರನ್ನೇನು ಕರೆದಿಲ್ಲ, ನಾನು ನನ್ನ ಮಗ ಇಬ್ಬರೇ ಹೋಗಿ ನೋಡ್ಕೊಂಬರ್ತೀವಿ. ಹ್ಯಾಂಗೈತೆ ಅನ್ನೋದು ಮೊದಲು ಗೊತ್ತಾಗಬೇಕಲ್ಲ. ಸುಮ್ಮನೆ ಹೋದೇವಿ ಮತ್ತು ಅಲ್ಲೇನು ಇಷ್ಟ ಆಗಲಿಲ್ಲ ಮಾಡಲಿಲ್ಲ, ಮತ್ತೆ ಸುಮ್ಮನೆ ಹೋಗೋದು ಬರೋದು, ಇದು ಎಷ್ಟನೇದೋ ಏನೋ ಗೊತ್ತಿಲ್ಲವ, ಇವನ್ ಸಲುವಾಗಿ ಸಾಕಾದಂಗೆ ಆಗೈತಿ.
ಇರ್ಲಿ ಬಿಡು, ಮತ್ತೇನು ಮಾಡೋದು? ಈ ಸರ್ತಿ ಹೋಗಿ ಬರ್ರಿ, ಇಬ್ಬರೇ ನೋಡ್ಕೊಂಬರ್ರಿ. ಮತ್ತೆ ಇಷ್ಟ ಆದ್ರೆ ಆಯಿತು, ಮತ್ತೊಂದು ಸತಿ ಇಷ್ಟ ಆದ್ರೆ ಮತ್ತೆ ಮುಂದೆ ಫಂಕ್ಷನ್ ಅವು ಇವು ಇರತ್ತವಲ್ಲ, ಮತ್ತು ಅವಾಗೆಲ್ಲರೂ ನೋಡತ್ತಾರ ಹುಡುಗಿನ. ಈಗ ಫೋನು ಇರ್ತಾವ, ಫೋಟೋದಾಗೂ ನೋಡ್ತಾರೆ ತಗೋ.
ಹ್ಞೂ ಹ್ಞೂ ನಾನು ಹಂಗೆ ಅನ್ಕೊಂಡಿನಿ. ಮತ್ತೇನು ಚಕ್ಲಿ ಮಾಡಿಟ್ಟೆ, ಮೊನ್ನೆ ಮಾಡಿದೆ ಅಂದಿದ್ದಿಲ್ಲ?
ಇಲ್ಲ, ಮೊನ್ನೆ ಮಾಡಿದ್ದೆ, ಎರಡು ಬಿಟ್ಟು ಮಾಡಿದ್ದೆ ಒಮ್ಮೆ. ಹುಡುಗರು ತಿಂತಾವತ್ತಂದು ಮತ್ತು ನಮ್ಮ ನಾದ್ನಿ ಕಟ್ಕೊಂಡು ಹೋದ್ಲ, ಅದಕ್ಕೆ ಮತ್ತು ಅವು ಹುಡುಗರು ದಿನ ತಿನ್ನತ್ತಾವ, ಮತ್ತು ಖಾಲಿ ಆಗತ್ತಾವು, ಮತ್ತು ಅವು ತಿನ್ನೋ ಬದಕ ಸಣ್ಣ ಹುಡುಗರು ಕೇಳ್ತಾವನ, ಅದಕ್ಕೆ ಮತ್ತೆ ಇವತ್ತು ಇನ್ನೊಂದು ದಿವ್ಸ ಮಾಡಿಟ್ಟೆ. ಚಕ್ಲಿ ಅಂದ್ರೆ ನಮ್ಮ ಮನ್ಯಾಗ ಮುಗೀತು ನೋಡು, ಹುಡುಗರು ಊಟ ಬೇಡ ಪಾಟ್ ಬೇಡ ತಿನ್ಕೋತ ಅಡ್ಡಾಡ್ತಾವು. ಅದಕ್ಕೆ ಮಾಡಿಟ್ಟಿನಿ. ಮತ್ತು ಅದು ಅಂದ್ರೆ ಮಾಡ್ಬೇಕತ್ತ ಹಿಟ್ಟು ಅಕ್ಕಿ ಹಿಟ್ಟು ಜಾಸ್ತಿನೇ ಬೀಸ್ಕೊಂಬಂದ್ಬಿಟ್ಟಿನಿ, ಹೊಳ್ಳೆ ಮಳೆ ಹೊಳ್ಳೆ ಮಳೆ ಯಾಕತ್ತಂದು ಅದಕ್ಕೆ.
ಹಾಂ ಹಾಂ ಚಲೋ ಮಾಡಿದೆ. ಅವು ಹುಡುಗರು ಅಂದ ಮನಿ ಹಂಗೆ, ಹುಡುಗರಿದ್ದ ಮನಿ ಅವಕ್ಕೆ ಸಿಹಿಗೆ ಹೋಗುದಿಲ್ಲ, ಆಡಾಡ್ಕೋತಾವು. ಖಾರದ ಚಕ್ಲಿ ಚಕ್ಲಿ ಮೇಲೆ ಗನಜಿ ಹುಡುಗರು ಏನೇನ ತಿನ್ಕೋತ ಅಡ್ಡಾಡ್ತಾವ.
ಹ್ಞೂ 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 ಊಟ ಬಾ, ಊಟ ಮಾಡೋಣ ಇಲ್ಲೇ. ಹೆಂಗೂ ಬಂದು ನನಗೂ ಬ್ಯಾಸರ ಆತಿತ್ತು ಒಬ್ಬಾಕಿಗೆ, ಮಾಡೋಣ ಬಾ ಇಲ್ಲೇ.
ಯವ್ವ ಊಟ ಹೊಟ್ಟೆಗೆ ಜಾಗಿದ್ರೆ ಊಟ ಮಾಡ್ಬೇಕಲ್ಲ, ನಾ ಮಾಡ್ಕೊಂಡೇ ಬಂದೆ. ಹಿಂಗೆ ಏನು ಮಾಡಾತಿ ಅಂತಂದು ಕೇಳಾಕ ಹಂಗೆ ಆಯ್ಶಿ ಬರಾಕತ್ತಿದ್ದೆ. ಆಕಿ ಯಶೋದ ಇದ್ಲವ. ಮೊನ್ನೆ ಹುಡುಗನ ಶಿಲ್ಪಕ್ಕೆ ಯಾಕೆ ಸಿಟ್ಟು ಬಂದಿತ್ತು ಕಾಣ್ತೈತಿ, ಹುಡುಗನ ಹೊಡೆದ್ಲವ, ಎಳ್ಕೊಂಡು ಹೊಂಟಿದ್ಲು ಅತಿ ಹೇಳಿದ್ಲು.
ಏನ ಸಾಕು ಸಾಕು ಮಾಡ್ಯಾನ ನಮ್ಮ ಪಾಂಡ್ಯಾರಿ. ಮತ್ತೇನು ಹುಡುಗರು ಹುಡುಗರು ಜಗಳಾಡ್ತಾವ, ಬಿದ್ದು ಜಗಳಾಡಕತ್ತಾವ ಮನ್ನಾಗಲ್ಲಿ. ಸಿಟ್ಟು ಬತ್ತ, ಅದಕ್ಕೆ ಹೇಳ್ಕೊಂಬಂದೆ. ದರ ದರ ಏನು ಓದದ್ ಬೇಡ ಬರೀದ್ ಬೇಡ, ಹೋಗಿ ಅಲ್ಲಿ ಗೋಟೆ ಆಡ್ಕೋತ ನಿಂದಿರ್ತಾವ, ಜಗಳ ಆಡ್ಕೋತ ನಿಂತು ಬಿಡ್ತಾವ. ದಿನ ಒಂದೊಂದು ಒಂದು ಬರತೈತಿ ಮನಿಗೆ ಸುದ್ದಿ ಜಗಳ. ಸಾಕಾಗಿತ್ತು, ಅದಕ್ಕೆ ಹೇಳ್ಕೊಂಬಂದೆ ಸಿಟ್ಟಿಗೇರಿ. ಅವರಪ್ಪನ ಕಡೆ ಮೊನ್ನೆ ಬರಬ್ಬರಿ ಮಾಡಿಸಿದ ನೋಡಿ, ಸುಮ್ ಕೂತಾನ ಕುನ್ನಿಗತೆ.
ಹುಡುಗರು ಅಂದಿಂದ ಹಂಗೆ ಬಿಡ ನೀನ, ಅವು ಏನು ಕೇಳ್ತಾವನು ಮತ್ತು ಅವು ಮಾಡುವೆ ಅವು. ಆದ್ರೆ ಒಂದಿಟ್ಟು ಅಂಜಿಕೆ ಇಟ್ಟು ಎಲ್ಲ ಚಲೋ ಮಾಡಿಬಿಡು, ಅಂಜಿಕೆಗೆಲ್ಲ ಸುಮ್ ಕುಂದಿರ್ತಾವು, ಒಲ್ ಬಿಡು.
ಮತ್ತು ಇಕ್ಕಿಂದು ಯಾರು ಗೌರಕ್ಕಣ್ಣ ಸಸ್ತ್ಯಾರ್ದು ಏನಾಯ್ತತ್ವ ಸುದ್ದಿ? ನಾನು ಅವ್ರ ಮನೆ ಕಡೆ ಈಗ ಹೋಗಿ ಎಲ್ಲ ಮೊನ್ನೆ ನೋಡಕ್ಕೆ ಹೋದವ್ರು ಅಷ್ಟೇ, ಗೊತ್ತೇ ಆಗಿಲ್ಲ. ಮತ್ತೆ ನಿಮಗೇನ್ರಿ?
ಹ್ಞೂ ನಾ ಯವ್ವ ಫೋನ್ ಹಚ್ಚಿಲ್ಲ ನನಗೆ, ಏನಾಯ್ತು ಕನ್ಯೆ ನೋಡಕ್ಕೆ ಹೋಗಿದ್ದು ಮತ್ತು ಪಾಸ್ ಬಂದೈತೆ ಅನ್ನೋದು ಕೇಳಕ್ಕೆ ಹಚ್ಚಿದ್ಲು. ಹ್ಞೂ ಇಲ್ಲತ್ವ ಅಂತಂದೆ. ಅದಕ್ಕೆ ಮತ್ತು ನಿಮ್ಮದೇನು ಅಂತ ಕೇಳೋಂಟ್ಲೆ, ಇಲ್ಲ ಆಕೇನು ಇದನ್ನೇ ಆಗಲ್ಲಾಗ್ಯಾಳ, ಮೊನ್ನೆ ಏನೋ ಶ್ರೀಧರ್ಗೆ ಹೋಗಾಕತ್ತ ಈಕಿನೂ ಬಿಟ್ಬಿಟ್ಟಾಳ ಸವಿತಾ, ನಿಂದು ನೀ ಮಾಡ್ಕೋ ಗೊತ್ತಲ್ಲ ನಿನಗೂ ಅಂತಂದು ಬಿಟ್ಟಾಳ. ಅದೊಂದು ಅವಲಕ್ಕಿ ಸಹ ಮಾಡಕ್ಕೆ ಬಂದಿಲ್ಲ ನೋಡಕ್ಕೆ, ಈಗ ಮ್ಯಾಗಿ ಮಾಡ್ಕೊಟ್ಟಾತ ಅವ ಸಿಟ್ಟಿಗೇರ್ ಬಿಟ್ಟು ಹೋಗ್ಯಾನ. ಅದಕ್ಕೆ ಇದು ಹ್ಯಾಂಗೆ ಬೇಕಾದಂಗೆ ಅಡ್ಡ ಉರಿಯಾಕತ್ತಾವತ್ತ. ತಾ ಏನು ಮಾಡ್ಲಾರ ಮತ್ತೆ ಅಟ್ಟು ಸಿಟ್ಟು ಬರ್ತೈತೆ, ಮತ್ತು ಆಕಿ ಮಾಡೇ ಮಾಡ್ತಾಳ, ಮತ್ತು ಆಕಿಗೆ ಸಿಟ್ಟು ಬರ್ಲಾರ ಇರ್ತೈತೆ ಸವಿತಾಗ. ಅದಕ್ಕೆ ಇದು ಬಗೆಹರಿದಿಲ್ಲ. ಅವರಪ್ಪ ನೇರ ನೇರಿ ಕುತ್ತೆ ಮಾತಾಡಿದ್ರಾಗೆ ಬಗೆಹರಿತೈತಿ ಇದು. ಅವರಪ್ಪ ಅವ್ನು ಕರೆಸ್ತೀನತ್ತಂದು ಹೇಳತ್ತಿಲ್ಲ ಗೌರಕ್ಕ. ಅವರಪ್ಪನ ಮುಂದೆ ಅವ್ರ ಅವನ ಮುಂದೆ ಈಕಿನೂ ಹೇಳತ್ತ, ನನಗೆ ಹಂಗೆ ಮಾಡ್ತಾರೆ, ನನಗೆ ಊಟಕ್ಕೆ ಹಾಕಲ್ಲ, ಹಂಗೆ ಕಿರ್ಕಿರಿ ಮಾಡ್ತಾರೆ. ಆಕಿ ಆಕಿ ಗೌರಕ್ಕ ಅನ್ನಕತ್ತಿದ್ಲು, ಈಕಿ ಮಾಡಿದ್ದೇನು ಗೊತ್ತಿರ್ತೈತಿ ಅದನ್ನು ತಂದು ಅಟ್ಟೆ ಹೇಳತ್ತಾಳ. ಅದಕ್ಕೆ ನಾನು ಫೋನ್ ಹಚ್ಚಿ ಕರೆಸ್ತೀನಿ, ನೇರ ನೇರನೇ ಕೂತು ಇದ್ದಿದ್ದಂಗೆ ಬಗೆಹರಿಸ್ತೀನಿ. ಇದೇನು ಇದು ಬಗೆಹರಂಗೆ ಕಾಣಲ್ಲ, ದಿನ ಹೊತ್ತಾಡ್ ಜಗಳ ನೋಡೋದಾಗಲ್ತ ನಮಗೂ ಅಂತ ಅನ್ನತ್ತಿದ್ಲು.
ಅಕ್ಕಿ ಹೇಳೋದು ಬರಬ್ಬರಿನೇ ಬಿಡು. ಮತ್ತಿದು ಬಗ್ಗಿನೇ ಹರಿಲಿಲ್ಲ ಅಂದ್ರೆ ಮತ್ತೆ ಈಗ ಏನು ಮಾಡಕ್ಕೆ? ಅವರಪ್ಪ ಅವನ ಕರೆಸ್ಬೇಕು, ನೇರ ನೇರಿ ಕೂತ ಮಾತಾಡ್ಬೇಕಿದು. ಈಗ ಅವ್ರೊಂದು ಕಡೆ ಇವ್ರೊಂದು ಕಡೆ ಮಾತಾಡಿದ್ರೆ ಇದು ಬಗೆಹರಲ್ಲ. ಅವ್ರೊಂದು ಹೇಳೋದು ಇವ್ರೊಂದು ಹೇಳೋದು, ಯಾರು ನಂಬಿಕೆ? ಮುಖಾಮುಖಿ ಕೂತ್ರೆ ಅವರು ಒಂದು ಏನು ಹೇಳಿ ಇವ್ರೊಂದು ಏನು ಹೇಳ್ತಾರೆ ಹೇಳಿ, ಯಾವ್ದು ಕರೆಕ್ಟ್ ಯಾವ್ದು ತಪ್ಪು ಅಲ್ಲೇ ನೇರ ನೇರನೇ ಇರ್ತೈತಲ್ಲ. ಇದು ಹೇಳಿಲ್ಲ ನಾ ಇದು ನಂದಿನಿ ಹೌದ್ರಿ ಇಲ್ಲ ಅನ್ನಕ್ಕೆ ಒಪ್ಕೊಳಕ್ಕೆ ಬರ್ತೈತಿ. ಮತ್ತೇನು ಮಾಡೋದು, ಈ ರೀತಿ ಇದ್ದಿಂದ ಏನೂ ಮಾಡೋಕ್ಕಾಗೋದಿಲ್ಲ. ಮತ್ತು ಈಗ ಯಾರಿಗಾದ್ರೂ ಸಿಟ್ಟು ಬರದೆ ಸುನಂದಕ್ಕ ಕೇಳ್ತೀನಿ, ಈಗ ಆಕಿ ಸುಮ್ಮ ಕುಂದಿರ್ತಾಳ, ಮತ್ತೆ ಈಕಿ ಮಾಡ್ತಾಳಂದ್ರೆ ಯಾರಿಗಾದ್ರೂ ಸಿಟ್ಟು ಬರ್ತೈತಿ ಇಲ್ಲ? ಮತ್ತೆ ಆಕಿಗೆ ಅನ್ನೋದು ತಪ್ಪೇ. ಮತ್ತೆ ಈಗ ಯಾರಿಗಾದ್ರೂ ಸಿಟ್ಟು ಬರ್ತೈತಿ. ಈಕಿ ಮಾಡೋದೇ ಮಾಡೋದು, ಮತ್ತೆ ಆಕಿ ಅದೊಂದಿಟ್ಟು ಕಸ ಹೊಡಿ ರಂಗೋಲಿ ಹಾಕಿ ಮುಗಿದ್ ಹೋಯ್ತ ಸಾಂಬಾರ. ಮತ್ತೆ ಯಾರಿಗಾದ್ರೂ ಸಿಟ್ಟು ಬರತೈತದು. ಮತ್ತೆ ಆಕಿ ತನ್ನ ತಪ್ಪು ಒಪ್ಕೊಳಕ್ಕೆ ತಯಾರಿಲ್ಲ, ತಂದತ್ತ ಅಡ್ಡುರ್ಯಾಕತ್ತಾಳತ್ತ. ಅದಕ್ಕೆ ಎಲ್ಲರಿಗೂ ಸಿಟ್ಟು ಬಂದೈತಿ. ಆದ ಗಂಡಗ ಸುಖ ಮಾಡಿ ಹಾಕಕ್ ಬರಲ್ಲ ಅಂದ್ರೆ ಹೆಂಗದು? ತವ್ರ ಮನ್ಯಾಗ ಎಲ್ಲರೂ ಆರಾಮೇ ಇರ್ತಾರೆ. ಕಲ್ತಿಲ್ಲ ಹೌದಪ್ಪ, ಈಗ ಹೊಸ್ದಾಗಿ ಬಂದಾಳ ಕಲ್ತಿಲ್ಲ ಅಂದ್ರೆ ಬಿಡ್ಬೋದು. ಹಾಂ, ಅದನ್ನು ಬಿಟ್ಟು ಇಷ್ಟು ವರ್ಷ ಆದರೂ ಒಂದು ಅಟ್ಲೀಸ್ಟ್ ಒಂದು ನಾಷ್ಟಾನು ಮಾಡಕ್ಕೆ ಬರಲ್ಲ ಅಂದ್ರೆ ಮತ್ತೆ ಮದುವೆ ಮಾಡ್ಕೊಂಡು ಅದಕ್ಕೆ ಬಂದಾಳ?
ಅದೇ ನಡ್ದೈತತ್ತ ಅವ್ರ ಮನ್ಯಾಗ. ಯಾವಾಗ ಬಗೆ ಹರಿತೈತೆ ಏನು ಅನ್ನಕತ್ತಿಲ್ಲ ಆಕಿನೂ ಗೌರಕ್ಕ.
ಬಗೆ ಹರಿತೈತಿ, ಯಾಕೆ ಹರಿದಿಲ್ಲ? ಯಾವುದೋ ಒಂದು ಸಮಸ್ಯೆ ಇದ್ರೂ ಪರಿಹಾರ ಅನ್ನೋದು ಇದ್ದೇ ಇರ್ತೈತೆ. ಹರಿಯತೈತದ, ನಮ್ಮ ಕೈಗೆ ಇರ್ತೈತಿ ಎಲ್ಲ.
ನೀ ಹೇಳೋದು ಕರೆಕ್ಟ ಬಿಡು. ಯಾವ ಸಮಸ್ಯೆ ಬಂದ್ರೆ ಏನೋ, ಯಾವ ಸಮಸ್ಯೆ ಬಂದರೂ ಅದೇನು ಹಾಗೆ ಶಾಶ್ವತ ಇರ್ತೈತೆ? ಇಲ್ಲ. ಯಾವ ಸಂತೋಷ ಆಗಲಿ ದುಃಖ ಆಗಲಿ ಯಾವುದು ಶಾಶ್ವತ ಇರೋದಿಲ್ಲ. ಒಂದಿಲ್ಲ ಒಂದಿನ ಅದು ಬಗೆಹರಿಯಬೇಕಾ, ಅದ್ರ ಟೈಮ್ ಬಂದಾಗ ಅದು ಮುಕ್ತಾಯ ಆಗಬೇಕಾ. ಈಗ ಸಂತೋಷ ಅನ್ಭವಿಸೋ, ಮತ್ತು ಮುಂದೆ ಒಂದು ಯಾರುಗಳಿಗೆ ಮತ್ತೆ ಏನಾರು ದುಃಖ ಬರ್ಬೋದು, ಅದು ಯಾರಿಗೆ ಗೊತ್ತು? ಇದೇ ಬರ್ತೈತಿ ಇದೇ ಬರ್ತೈತಿ ನಮ್ಮ ಜೀವನದಾಗ ಮುಂದೆ ಇದೇ ನಡೀತೈತೆ ಅನ್ನೋದು ಯಾರಿಗೆ ಗೊತ್ತಿರ್ತೈತಿ? ಹಂಗಾಗೋದ ಮತ್ತೆ ಏನು ಮಾಡೋಕ್ಕಾಗಲ್ಲ. ಮತ್ತು ಹಂಗೆ ಮುಂದೆ ಹಾಕೋತ ಹೋಗುದ್ವ, ಮತ್ತು ಏನು ಮಾಡೋದು? ಇಂತಿಂಥ ಅಡ್ಮುಟ್ಟು ಸಸ್ತ್ಯಾರ ಗಂಟು ಬಿದ್ದಿರ್ತಾರ ತಿಳ್ಕೊಳ್ಳಾರ್ದವ್ರು. ಮತ್ತು ಆಕಿನೂ ಹೌದು, ಮತ್ತು ನಾನು ಮಾಡೋದಿಲ್ಲ, ಆಕೆ ಒಬ್ಬಾಕಿನೇ ಮಾಡ್ತಾ ಯಾರಿಗಾದ್ರೂ ಸಿಟ್ಟು ಬರೋದೆ ಮತ್ತು ತನಗಿರ್ಬೇಕು. ತಾ ಬ್ಯಾರ್ ಮಾಡ್ಕೊಂಡು ಹೋದ್ರೂ ಇದು ಗಂಡಗೆ ಮಾಡಿ ಹಾಕ್ಲಾರ್ದಂತ ಅಂತ ಆಕಿ ಗೌರಕ್ಕ.
ಹೌದು ಹೌದು ಬಿಡು, ಅದು ಕರೇನೆ. ಮತ್ತು ಇಲ್ಲೇ ಮನ್ಯಾಗ ಇದ್ಕೊಂಡು ಆಕಿ ಮಾಡಲ್ಲ ಅಂದ್ರೆ ಮತ್ತು ಆಕಿಗೆ ಮನೆ ಜವಾಬ್ದಾರಿನೇ ಇಲ್ಲ, ಸಂಸಾರ ಜವಾಬ್ದಾರಿನೇ ಇಲ್ಲ ಅಂದ್ರೆ ಮತ್ತು ಅದು ಹೆಂಗೆ ಅದು ಮಾಡಿ ಹಾಕ್ತಾಳ? ನಾ ನಾಳೆ ಮಕ್ಕಳು ಮರಿ ಭಾಳ ಐತೆ ಆಕಿಂದ, ಈಗೇ ಹಿಂಗದ, ನಾ ಮಕ್ಳು ಮಾಡೋದು ಜವಾಬ್ದಾರಿ ಇನ್ನೂ ಜಾಸ್ತಿ ಆಕೈತಿ. ಈಗಿನ ಮಕ್ಕಳಿಲ್ಲ, ನಾ ಏನ ಸಣ್ಣ ಹುಡುಗರು ಬುದ್ಧಿ ಐತಿ ಈಗಿನ, ಮತ್ತು ಹಂಗೆ ಮಾಡಾಕತ್ತಾಳ. ಮತ್ತು ಅದೇ ಹಂಗದ ಅದು ಅಲ್ಲೇ ಅಲ್ಲ, ಆಕಿನೂ ಸೈತಾನು ಆಕಿನೂ ಇದ್ದಂಥವ್ರ ಮನೆ ಹಿಂದೆ ಅದ. ಆಕಿನೂ ಮತ್ತೆ ಹೆಂಗೆ ಹೊಂದಾಣಿಕೆ ಮಾಡ್ಕೊಂಡು ಹೊಂಟಿಲ್ಲ. ಆಕಿಯರ ಏನು ಮಾಡ್ಯಾಳ ತವ್ರ ಮನ್ಯಾಗ? ಅವ್ರ ಅವ್ವ ಒಂದು ಸರ್ತಿ ಸಿಕ್ಕಿದ್ರು, ನನ್ನ ಮಗಳು ಒಂದು ಒಂದು ಏನು ಮಾಡಿಲ್ರಿ, ಸುಮ್ಮ 8-9 ತನ ಮಕ್ಕೋತಿದ್ಲು ಮನ್ಯಾಗ, ಇಲ್ಲಿ ಬಂದು ಎಲ್ಲ ಹೊಂದಾಣಿಕೆ ಮಾಡ್ಕೊಂಡು ಹೊಕ್ಕಾಳ ನೋಡ್ರಿ. ಆದ್ರೆ ಅವ್ರವರು ಅಂದರು, ಮತ್ತು ಆಕಿನೂ ಬಾರ್ತಿನೂ ಮಾಡ್ಬೇಕ್ರಿ ಒಂದಿಟ್ಟು, ನನ್ನ ಮಗಳೇ ಬರೇ ನನ್ನ ಮಗಳೇ ಮಾಡೋದಂದ್ರೆ ನಮಗೂ ಸ್ವಲ್ಪ ಸಿಟ್ಟು ಬರತೈತಿ ರೀ ಅಂತಂದ್ರು ಅವರು.
ಮತ್ತು ಯಾವ ತಾಯಿಗಾದ್ರೂ ಮತ್ತೆ ಸಿಟ್ಟು ಬರೋದೇ ಅಲ್ವಾ, ಸಹಜ ಅದು.
ಏ ಹೋಲ್ ಬಿಡು, ಅದು ಅದು ಇದ್ದಿದ್ದೆ ಪಾಪದ್ರದ್ದು. ಗೌರಕ್ಕನ ಗೋಳ್ ಕೇಳೋರು ಯಾರು? ಪಾಪ ಸೈತಾನ್ಗೂ ಆಕಿನೂ ಸಿಟ್ಟಿಗೆ ಇರ್ತಾಕರೆ, ಆಕಿಂದೇನು ತಪ್ಪನ್ನಕ್ಕಾಗಲ್ಲ. ಪಾಪ ಅದು ಕುಂದ್ರಿಸಿ ಕುಂದ್ರಿಸಿ ಮಾಡಿ ಹಾಕೋದಂದ್ರೆ ಯಾರಿಗಾದ್ರೂ ಸಿಟ್ಟು ಬರೋದೇ. ಏನು ವಯಸ್ಸಾದಕ್ಕೆ ಆಕಿ.
ಹೋಲ್ ಬಿಡು, ಅವರು ಬಗೆಹರಿಸ್ಕೋತಾರ ಅದನ್ನ. ನಾಳೆ ಕೇಳಿ ಬರೋಣ ಬಿಡು ಹೋಗಿ. ಬಗೆಹರಿದಿಂದ ಹೋಗೋಣ ಸುಮ್ಮನೆ. ಪಾಪ ಮತ್ತೆ ಅದನ್ನು ಮತ್ತೆ ಆಕಿ ಸೊಸಿ ಐ ನಮ್ಮ ಮನೆಗೆ ಬಂದು ಬಂದು ಕೇಳ್ತಾರೆ ಇವರು. ಹಂಗೆ ಹಿಂಗೆ ಅನ್ಬಾರ್ದು. ಬಗೆಹರಿಲಿ, ಬಗೆಹರಿತೈತಿ. ಈಗ ಬಾ, ಊಟ ಮಾಡೋಣ ಬಾ.
ನಾವಲ್ವ ಊಟವಲ್ಲ, ನಂದು ಊಟ ಆಗೈತಿ, ನಾ ಹೊಕ್ಕಿನಿ. ಹಂಗೆ ಸುಮ್ಮ ಅಡ್ಡಾಡ್ಕೋತ ಬಂದಿದ್ದೆ. ನೀ ಊಟ ಮಾಡ, ಮತ್ತು ನಾ ಬಂದು ನಿನಗೆ ಊಟ ಮಾಡೋದು ತಪ್ಸಿದಂಗೆ ಆಯ್ತು ನೋಡು.
ನೀ ಬರೋ ಮುಂದೆ ಊಟ ಮಾಡತ್ತೀನಿ ನಾ ಬಾಂಡೆ ತಿಕ್ಕತ್ತಿದ್ದೆ. ತಿಕ್ಕಿನೇ ಒಂದು ಊಟ ಮಾಡಿ ಸುಮ್ಮ ಆರಾಮ ಸ್ವಲ್ಪ ರೆಸ್ಟ್ ಮಾಡಿದ್ರೆ ಆಯ್ತು. ಇವು ಬಾಂಡೆ ಒಂದಿಟ್ರೆ ಒಂದು ತಲೆ ಮೇಲೆ ಅವಜ್ಜಿ ಯಾವಾಗ ತಿಕ್ಬೇಕು ತಿಕ್ಬೇಕತ್ತ ಅದಕ್ಕೆ.
ಹಾಂ ಆಯ್ತು, ನೀವು ಊಟ ಮಾಡ, ನಾ ಬರ್ತೀನಿ ಮತ್ತೆ. ಬಾ, ಖಾಲಿ ಇದ್ರೆ ಬಾ ಮನೆ ಕಡೆ.
ಹಾಂ ಹಾಂ ಬರ್ತೀನಿ ಆಯ್ತು, ಅಡ್ಡಾಡ್ಕೋತ ಹಂಗೆ ಬರ್ತೀನಿ.
ಆಯ್ತು, ಹೋಗಿ ಬರ್ತೀನಿ.